Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕಾರ್ತೀಕ ಮಾಸ ಅನ್ನೋದು ಬಹಳ ಶ್ರೇಷ್ಠಕರವಾಗಿರುತ್ತೆ. ಎಲ್ಲ ಮಾಸಗಳಲ್ಲೂ ಕೂಡ ನಮಗೆ ಅದರದೇ ಆದಂಥ ಒಂದು ವೈವಿಧ್ಯತೆ ಇರೋದ್ರಿಂದ ಈ ಕಾರ್ತೀಕ ಮಾಸ ಅನ್ನೋದು ಬಹಳ ಶ್ರೇಷ್ಠಕರವಾಗಿರುತ್ತೆ. ಹೊಸದಾಗಿ ಮದುವೆ ಆಗಿರುವಂಥ ದಂಪತಿಗಳು ಕೂಡ ಸಾಕಷ್ಟು ಜನ ಇರ್ತಾರೆ. ಹಾಗೂ ಮದುವೆ ಆಗಬೇಕು, ತುಂಬ ವಿಳಂಬ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಮದುವೆ ಆಗಬೇಕು, ಸಂತಾನ ಭಾಗ್ಯ ಆಗಬೇಕು, ಮನೆಯಲ್ಲಿರುವ ಸಮಸ್ಯೆಗಳೆಲ್ಲ ಒಂದು ಬಗೆಹರಿಬೇಕು, ನಮಗೆ ತುಂಬು ಕುಟುಂಬವಾಗಿ ಚೆನ್ನಾಗಿರಬೇಕು. ಸಾಕಷ್ಟು ಜನಕ್ಕೆ ಈ ಒಂದು ಭಯ ಅನ್ನೋದಿರುತ್ತೆ. ಮಕ್ಕಳು ಆಚೆಗೆ ಹೋದರೆ ಅವರು ತುಂಬ ಚೆನ್ನಾಗಿ ಆರೋಗ್ಯವಾಗಿ ನಮ್ಮ ಮನೆಗೆ ವಾಪಸ್ ಬರಬೇಕಪ್ಪ ಅಂತಂದ್ಬಿಟ್ಟು ಆ ರೀತಿಯ ಭಯ ಪಟ್ಕೊಂಡಿದ್ರು ಕೂಡ. ಹಾಗೂ ಸಮಸ್ಯೆಗಳು ಅನ್ನೋದು ನಾನಾ ರೂಪದಲ್ಲಿರುತ್ತೆ ಮನುಷ್ಯನಿಗೆ. ಸ್ನೇಹಿತರೆ, ಈ ಕಾರ್ತೀಕ ಮಾಸದಲ್ಲಿ ಶಿವಸ್ವಾಮಿಯ ತುಂಬು ಕುಟುಂಬವನ್ನು ನಾವು ಯಾಕೆ ಆರಾಧನೆ ಮಾಡ್ತೀವಿ ಅಂದರೆ, ಅವರ ರೀತಿಯಲ್ಲೇ ನಾವು ಕೂಡ ಮನುಷ್ಯರಲ್ವಾ, ನಾವು ನಮ್ಮ ಮನೆಗಳಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಗಂಡ ಹೆಂಡ್ತಿ ಮಕ್ಕಳು ಎಲ್ಲರೂ ಚೆನ್ನಾಗಿರಬೇಕು, ಅಭಿವೃದ್ಧಿ ಹೊಂದಬೇಕು, ಆರೋಗ್ಯ ಆಯುಸ್ಸನ್ನು ಕೊಟ್ಟು ಕಾಪಾಡಬೇಕು ಆ ತಂದೆ ಅಂತಂದ್ಬಿಟ್ಟು ಈ ಒಂದು ದೀಪಾರಾಧನೆ ಮಾಡೋದು ಬಹಳ ಶ್ರೇಷ್ಠಕರವಾಗಿರುತ್ತೆ. ಕಾರ್ತೀಕ ಮಾಸದಲ್ಲಿ ಶಿವಸ್ವಾಮಿಗೆ ಈ ಒಂದು ದೀಪ ಅನ್ನೋದು ತುಂಬ ಶ್ರೇಷ್ಠಕರವಾದಂಥದ್ದು. ನಾವು ಏನು ಮಾಡಲಿಲ್ಲ ಅಂದ್ರೂ ಈ ಒಂದು ದೀಪಾರಾಧನೆ ಮಾಡೋದು ಕಂಪ್ಲೀಟಾಗಿ ನಾವು ಕಾರ್ತೀಕ ಮಾಸ ಮಾಡಿದಷ್ಟೇ ಫಲ ನಮ್ಮದಾಗುತ್ತೆ. ಅದಕ್ಕೋಸ್ಕರ ಸುಮಾರು ಜನಕ್ಕೆ ಈ ಹಣಕಾಸಿನ ಸಮಸ್ಯೆ ಅಂತ ಬಂದಾಗ ಅವರು ಈ ಒಂದು ದೀಪಾರಾಧನೆ ಮಾಡೋದು ಬಹಳ ಒಳ್ಳೆಯದು. ಹಾಗೆ ಕೆಲಸಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದೀವಿ, ನಮಗೆ ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥವರು, ಕೆಲಸ ಸಿಕ್ಕಿದರೆ ಇಷ್ಟದ ಕೆಲಸ ಆಗಿರೋದಿಲ್ಲ ಅಥವಾ ಸಂಬಳ ಜಾಸ್ತಿ ಆಗಿರೋದಿಲ್ಲ, ಆದಾಯ ಅಷ್ಟರಲ್ಲೇ ಇದೆ, ನಮಗೆ ಸಂಸಾರಕ್ಕೆ ಈ ದುಡ್ಡು ಹೊಂದಾಣಿಕೆ ಆಗ್ತಾ ಇಲ್ಲ, ಈ ರೀತಿ ಸ್ನೇಹಿತರೆ ನಿಮ್ಮ ಸಮಸ್ಯೆಗಳು ನಾನಾ ರೂಪದಲ್ಲಿ ಇರಬಹುದು. ಅದೆಲ್ಲನೂ ಬಗೆಹರಿಬೇಕು ಅಂದರೆ ಇವತ್ತು ಮೂರನೇ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ರಾತ್ರಿಯ ಒಳಗೆ ನೀವು ಈ ಒಂದು ದೀಪಾರಾಧನೆ ಮಾಡಿ, ತುಂಬ ಶ್ರೇಷ್ಠವಾಗಿರುತ್ತೆ. ಪರಿಪೂರ್ಣವಾದ ಒಂದು ನಮ್ಮ ಸಮಸ್ಯೆಗಳು ಏನೇ ಇರಬಹುದು, ಕೋರಿಕೆಗಳು ಇರಬಹುದು, ಅದನ್ನು ತೀರಿಸ್ಕೊಳ್ಳೋದಕ್ಕೆ ಈ ಒಂದು ಶುದ್ಧವಾದ ದೀಪಾರಾಧನೆ ಬಹಳ ಮುಖ್ಯ. ತೆಂಗಿನಕಾಯಿ ದೀಪಾರಾಧನೆ ಸ್ನೇಹಿತರೆ, ಮನೆಯೆಲ್ಲ ಶುದ್ಧವಾಗಿ ಇಟ್ಕೊಂಡು ತಲೆ ಸ್ನಾನ ಮಾಡಿ ನಾನ್ ವೆಜ್ಜು ತಿನ್ನಬಾರ್ದು. ಈ ಒಂದು ದೀಪ ಹಚ್ಚಬೇಕಾದ್ರೆ ಒಂದು ದಿನ ಮಾಡ್ಕೊಳ್ಳಿ ಸಾಕು, ನಿಮ್ಮ ಎಷ್ಟೇ ಕಠಿಣ ಸಮಸ್ಯೆಗಳಾಗಿದ್ದರೂ ಕೂಡ ಬಗೆಹರಿಯುತ್ತೆ. ತುಂಬ ಖುಷಿಯಾಗಿರಬಹುದು. ಮನೆಯಲ್ಲಿ ಸಾಕಷ್ಟು ಜನ ಗಂಡ ಹೆಂಡ್ತಿ ಯಾವಾಗಲೂ ಕಿತ್ತಾಡ್ತಾ ಇರ್ತಾರೆ, ಮನಸ್ತಾಪಗಳು ಜಾಸ್ತಿ ಇರುತ್ತೆ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಇವರೇ ಒಂದು ಮನಸ್ಸಿಗೆ ಬಂದಂಗೆ ಮಾಡ್ತಾರೆ, ಅವರು ಅವ್ರ ಇಷ್ಟದ ಪ್ರಕಾರ ಮಾಡ್ತಾ ಇರ್ತಾರೆ. ಮಕ್ಕಳು ನೋಡಿದ್ರೆ ಬೇರೆ ದಾರಿಯಲ್ಲಿರ್ತಾರೆ, ಆ ಮನೆ ನೋಡಿದ್ರೆ ಒಂಥರ ತಮಾಷೆ ಆಗಿಬಿಟ್ಟಿರುತ್ತೆ. ಬೇರೆಯವ್ರಿಗೂ ನೋಡೋದಕ್ಕೂ ಅಷ್ಟೇ ನಮಗೂ ಅಷ್ಟೇ ಅಸಹ್ಯವಾಗಿರುತ್ತೆ ಸ್ನೇಹಿತರೆ. ಎಷ್ಟೋ ಜನ ನಿಜವಾಗ್ಲೂ ಈ ಸೊಸೈಟಿಯಲ್ಲಿ ಈ ರೀತಿ ಬಾಳ್ತಾ ಇರ್ತಾರೆ. ಅದೆಲ್ಲ ಯಾವುದೋ ಒಂದು ರೂಪದಲ್ಲಿ, ಯಾಕಂದರೆ ಈ ರೀತಿಯ ದೀಪ ಹಚ್ಚೋದ್ರಿಂದ ಎಲ್ಲರೂ ಒಗ್ಗಟ್ಟಾಗಿರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಸಂಜೆಯ ಒಳಗೆ, ಅಂದರೆ ನೀವು ಈ ರಾತ್ರಿಯ ಒಳಗೆ ಈ ಒಂದು ದೀಪಾರಾಧನೆ ಮಾಡಿ. ಸೋಮವಾರ ಅದು ನಮಗೆ ಮೂರನೇ ಕಾರ್ತೀಕ ಸೋಮವಾರ ಬಂದಿರೋದು ಚೆನ್ನಾಗಿದೆ. ಚೆನ್ನಾಗಿರುವಂಥ ಒಂದು ತೆಂಗಿನಕಾಯನ್ನು ತಗೊಳ್ಳಿ. ನಮ್ಮ ಮನೆಯಲ್ಲಿ ಶಿವಸ್ವಾಮಿಯ ಫೋಟೋ ಇಲ್ಲ ಅಂತ ಹೇಳಿದ್ರೂ ಸುಮಾರು ಜನ ತೊಂದರೆ ಇಲ್ಲ ಸ್ನೇಹಿತರೆ. ಯಾಕಂದರೆ ನಮಗೆ ಫೋಟೋ ಇರಲೇಬೇಕು ಅಂತ ಏನೂ ಇಲ್ಲ. ಆ ತಂದೆಯನ್ನು ಮನಸ್ಸಲ್ಲೇ ಆರಾಧನೆ ಮಾಡ್ಕೊಳ್ತಾ ನಮ್ಮ ಮನಸ್ಸಲ್ಲೇ ನಾವು ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು, ಮನಸ್ಸಲ್ಲೇ ಆರಾಧನೆ ಮಾಡಿ ಚೆನ್ನಾಗಿರುವಂಥ ತೆಂಗಿನಕಾಯನ್ನು ತಗೊಳ್ಳಿ, ಶುದ್ಧವಾಗಿರಬೇಕು. ಆ ತೆಂಗಿನಕಾಯಿನ ನೀವು ನೋಡಿದ ತಕ್ಷಣ, ಕೈಗೆ ಎತ್ಕೊಂಡಿದ್ದ ತಕ್ಷಣ ಭಾರವಾಗಿರುತ್ತೆ, ನೀರೆಲ್ಲ ತುಂಬಿಕೊಂಡಿರುತ್ತೆ, ಆ ಒಂದು ಫೀಲ್ ಗೊತ್ತಾಗುತ್ತೆ. ಆ ಥರ ಇರುವಂಥದ್ದನ್ನು ನೀವು ತಗೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಏನಕ್ಕಾಗಿ ನೀವು ಈ ದೀಪ ಹಚ್ತಾ ಇದ್ದೀರೋ ಅದನ್ನು ಕೇಳಿಕೊಂಡು ನಮಗೆ ಇದರಿಂದ ವಿಮುಕ್ತಿ ಹೊಂದಿಸು, ಈ ಕಷ್ಟಗಳಿಂದ ಪಾರು ಮಾಡಿಸು, ನಮಗೆ ಚೆನ್ನಾಗಿಡು ತಂದೆ ನಮ್ಮ ಕುಟುಂಬವನ್ನು ಅಂತ ಏನೋ ನಿಮ್ಮ ಸಮಸ್ಯೆ ಏನಿದೆಯೋ ಅದನ್ನು ಕೇಳ್ಕೊಳ್ತಾ ಸ್ನೇಹಿತರೆ, ತೆಂಗಿನಕಾಯಿನ ಎರಡು ಭಾಗಗಳಾಗಿ ಒಡೆದು ಬಿಟ್ಟು ಆ ನಾರನ್ನೆಲ್ಲ ತೆಗೆದು ಬಿಡಬೇಕು. ಕ್ಲೀನಾಗಿ ತೆಗೆದುಬಿಟ್ಟು ನೀವೇನು ಮಾಡಬೇಕು, ಆ ತೇವಾಂಶ ಎಲ್ಲ ಇರುತ್ತಲ್ವ ಅದನ್ನು ತೆಗೆದುಬಿಟ್ಟು ಒರೆಸಿ ಅರಿಶಿಣ ಕುಂಕುಮ ಎಲ್ಲ ಈ ಥರ ಇಡಿ. ಒಂದು ಪ್ಲೇಟು, ಹಿತ್ತಾಳೆ ಪ್ಲೇಟ್ ಆದರೂ ತಗೊಳ್ಳಿ, ತಾಮ್ರದ ಪ್ಲೇಟು ಅಥವಾ ನೀವು ಅಡಿಕೆ ಪ್ಲೇಟ್ ಆದರೂ ತಗೊಳ್ಬಹುದು. ಅದು ಯಾವುದು ಸಿಗಲಿಲ್ಲ ಅಂದ್ರೂ ಬಾಳೆ ಎಲೆ ಆದರೂ ತಗೊಳ್ಬಹುದು. ತಗೊಂಡು ಅದ್ರ ಒಳಗಡೆ ನೀವು ಯಾವುದು ಅಡುಗೆಗೆ ಬಳಸ್ತೀರೋ ಆ ಅಕ್ಕಿಯನ್ನೇ ಶುದ್ಧವಾಗಿರಬೇಕು, ಸ್ವಲ್ಪ ಹಾಕಿ ಅದನ್ನು ಅಕ್ಕಿ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಚಿಟಿಕೆ ಅರಿಶಿನ ಕುಂಕುಮ ಗಂಧ ಅಕ್ಷತೆ ಹಾಕಿ ಸಂಕಲ್ಪ ಮಾಡಿಕೊಂಡು ಎರಡೂ ದೀಪಗಳನ್ನು ಇಟ್ಟು ನೀವು ತುಪ್ಪ ಅಥವಾ ಎಣ್ಣೆ ಯಾವುದು ಬಳಸ್ತೀರೋ ಅದನ್ನು ಹಾಕಿಬಿಟ್ಟು ಒಂದೊಂದು ತೆಂಗಿನ ಚಿಪ್ಪಿಗೆ ಎರಡೆರಡು ಬತ್ತಿಗಳನ್ನು ಹಾಕಬೇಕಾಗುತ್ತೆ. ಎರಡು ಬತ್ತಿಗಳನ್ನು ಹಾಕಿ ನೀವು ದೀಪನ ಹಚ್ಚಿ. ದೀಪನ ಹಚ್ಚುವಾಗ ನಿಮ್ಮ ಸಮಸ್ಯೆಗಳು ಏನಿರುತ್ತೆ ನೋಡಿ, ಅದನ್ನೆಲ್ಲ ಮನಸ್ಸಲ್ಲಿ ಅಂದ್ಕೊಳ್ತಾ ಆ ಸಮಸ್ಯೆಗಳೆಲ್ಲ ಬಗೆಹರಿಸು ತಂದೆ ಅಂತಂದ್ಬಿಟ್ಟು ನೋಡಿ. ತುಂಬ ಈಸಿಯಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಕಾರ್ತೀಕ ಮಾಸದಲ್ಲಿ ತಿಳಿಸ್ತಾ ಇದ್ದೀನಿ, ತೆಂಗಿನಕಾಯಿ ದೀಪ ಹಚ್ಚೋದು ತುಂಬ ಶ್ರೇಷ್ಠವಾಗಿರುತ್ತೆ. ನಾವು ಈ ಏನೇ ಸಮಸ್ಯೆಗಳು ಅಂತ ಬಂದಾಗ ತೆಂಗಿನಕಾಯಿ ದೀಪನ ಹಚ್ಚೋದು ತುಂಬ ಶ್ರೇಷ್ಠವಾಗಿರುತ್ತೆ ಸ್ನೇಹಿತರೆ. ಯಾಕೆ ಪರಿಪೂರ್ಣ ಅಂತಂದರೆ, ನಾವು ತೆಂಗಿನಕಾಯಿಗೆ ಲಕ್ಷ್ಮೀದೇವಿ ಅಂತ ಕೂಡ ಕರಿತೀವಿ, ಕಳಶಕ್ಕೆ ಪ್ರತಿಷ್ಠಾಪನೆ ಮಾಡ್ತೀವಿ. ಲಕ್ಷ್ಮೀದೇವಿ ತುಂಬ ಇಷ್ಟಪಡುವಂಥದ್ದು. ಅದಕ್ಕೋಸ್ಕರ ಆ ತಾಯಿ, ಅದಕ್ಕೆ ನಾವು ಈ ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ಅಷ್ಟು ಶ್ರೇಷ್ಠಕರವಾಗಿರುತ್ತೆ ಸ್ನೇಹಿತರೆ. ಈ ದೀಪ ನೀವು ಇವತ್ತೇ ಯಾಕೆ ಅಂದರೆ ಕಾರ್ತೀಕ ಮಾಸದಲ್ಲಿ ಮೂರನೇ ವಾರ ನೀವು ಯಾವಾಗ ಬೇಕಾದರೂ ಹಚ್ಚಬಹುದು, ಆದರೆ ಸೋಮವಾರ ಹಚ್ಚೋದು ತುಂಬ ಶ್ರೇಷ್ಠವಾಗಿರುತ್ತೆ. ಅದಕ್ಕೆ ನೀವು ಈ ಒಂದು ದೀಪ ರಾತ್ರಿಯ ಒಳಗೆ ಹಚ್ಚಿ.
ಈ ದೀಪಾರಾಧನೆ ಮಾಡುವಾಗ ಹೆಣ್ಮಕ್ಳಾಗಿದ್ದರೆ ಪೀರಿಯಡ್ಸ್ ಆಗಿರಬಾರ್ದು, ಆದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕ್ಲೀನಾಗಿ ಮನೆಯೆಲ್ಲ ಒರೆಸಿರ್ಬೇಕು ಸ್ನೇಹಿತರೆ, ತಲೆಗೆ ಸ್ನಾನ ಮಾಡಿರಬೇಕು, ಫೋಟೋಗಳೆಲ್ಲ ಕ್ಲೀನಾಗಿ ಒರೆಸಿ ನಾವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆ ಒಂದು ಪೂಜೆಗೆ ನಾವು ಏನು ಎಷ್ಟೇ ಸರಳವಾಗಿ ಮಾಡಿಕೊಂಡ್ರೂ ಕೂಡ ಮನಸ್ಸು ಮನೆ ಎಲ್ಲ ಶುದ್ಧವಾಗಿರಬೇಕು. ಈ ಒಂದು ದೀಪ ಹಚ್ಚಿ ಆಮೇಲೆ ನೀವೇನು ಮಾಡಬೇಕು ಅಂದರೆ ಮಾರನೇ ದಿನ ನಿಮಗೆ ಅನಿಸ್ಬಹುದು ಆ ತೆಂಗಿನಕಾಯಿ ಹಾಗೂ ಈ ಒಂದು ಅಕ್ಕಿಯನ್ನು ಏನು ಮಾಡಬೇಕು ಅಂತಂದ್ಬಿಟ್ಟು ನೋಡಿ, ಯಾರಿಗಂದರೆ ಅವ್ರಿಗೆ ಕೊಡೋದಕ್ಕಾಗೋದಿಲ್ಲ, ಹಾಗೆ ಅದನ್ನು ನೀವು ಬಿಸಾಕಲೂಬಾರ್ದು ಸ್ನೇಹಿತರೆ. ತುಂಬ ವಿಶೇಷವಾಗಿ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ, ಅದಕ್ಕೆ ಇದನ್ನು ನಿಮ್ಮ ಮನೆಯಲ್ಲಿ ಸಿಹಿ ಮಾಡಿ ಬೇರೆಯವ್ರಿಗೆ ಕೊಡೋದಕ್ಕೆ ಹೋಗಬೇಡಿ. ಈ ಪ್ರಸಾದವನ್ನು ನೀವೇ ಮನೆಯಲ್ಲಿ ಎಷ್ಟು ಜನ ಇರ್ತೀರ ನೋಡಿ, ಅವರೆಲ್ಲರೂ ಕೂಡ ಈ ಒಂದು ಸ್ವೀಟನ್ನು ತಿನ್ನಿ. ಅಕ್ಕ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಏನಾದರೂ ಇವತ್ತು ದೀಪ ಹಚ್ಚಿರ್ತೀವಿ, ನಾಳೆ ಏನೋ ಒಂದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಹಸುವಿಗೆ ಕೊಡಬಹುದು ಸ್ನೇಹಿತರೆ. ಅಕ್ಕಿ ಹಾಗೂ ಈ ಎರಡು ಚಿಪ್ಪುಗಳ ಜೊತೆ ಎರಡು ಬಾಳೆಹಣ್ಣನ್ನು ಸೇರಿಸ್ಬಿಟ್ಟು ನೀವು ಎಲ್ಲಾದರೂ ಹಸುಗೆ ತಿನ್ನಿಸ್ಬಹುದು. ಹೆಂಗಂದರೆ ಹಂಗೂ ಕೊಡೋಕ್ಕೂ ಆಗಲ್ಲ, ಎಲ್ಲಂದ್ರೂ ಅಲ್ಲೂ ಬಿಸಾಕೋಕ್ಕಾಗಲ್ಲ. ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ ನಿಮ್ಮ ಸಮಸ್ಯೆಗಳನ್ನು, ಅದಕ್ಕೋಸ್ಕರ ಈ ರೀತಿ ಯಾರು ಮಾಡ್ಕೊಳ್ತಾರೋ ನಿಜವಾಗ್ಲೂ ಅವರ ಜೀವನದಲ್ಲಿ ಮತ್ತೆ ಹಿಂದೆ ತಿರುಗಿ ನೋಡೋದಿಲ್ಲ ಸ್ನೇಹಿತರೆ, ಅಷ್ಟು ಮುಂದೆ ಹೋಗ್ತಾನೆ ಇರ್ತಾರೆ. ಏಕೆಂದರೆ ಅಷ್ಟು ಕಷ್ಟಗಳನ್ನು ದೂರ ಮಾಡುವ ಶಕ್ತಿದಾಯಕವಾದ ದೀಪ ಅಂತ ಹೇಳ್ತೀನಿ. ಇದನ್ನು ನೀವು ಈ ದಿನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.